28 ಅಡಿಯಲ್ಲಿ ನನ್ನ ತಲೆಗೆ ಆ ಮಗುನು ಕಾಲು ತಾಕ್ತುಂಟು. ಯಾಕಂದ್ರೆ ಬಳ್ಳಿಯಲ್ಲಿ ನನ್ನ ಅಡಿಭಾಗದಲ್ಲಿ ಹುಡುಕ್ತಾ ಹೋಗ್ತಿದ್ದೆ. ಆ ಒಂದು ಬಳ್ಳಿ ನೀರಲ್ಲಿ ಮರ ಇತ್ತು, ಬಳ್ಳಿ, ಅದಕ್ಕೆ ಸಿಕ್ಕಾಕೊಂಡು ಮಗುವಿನ ಕಾಲು ನನ್ನ ತಲೆಗೆ ತಾಕ್ತುಂಟು. ನಾನು ಮೇಲೆ ನೋಡ್ತೇನೆ, ದುಃಖ ಆಗ್ತದೆ. ಏನಂದ್ರೆ ತಾಯಿ ತನ್ನ ವೇಲಲ್ಲಿ ತನ್ನ ಮಗನನ್ನು ಕಟ್ಕೊಂಡು ಹಾರಿದಾಳೆ. ಸುಳಿ ಬಂದು ಹೇಳ್ಕೊಂಡು ಹೋಗ್ತದೆ. ಆವಾಗ ಅವನಿಗೆ ಈಜಲಿಕ್ಕೆ ಗೊತ್ತಿಲ್ಲ. ಈಜಲಿಕ್ಕೆ ಗೊತ್ತಿದ್ದಾಗ ಅವರು ಏನ್ ಮಾಡ್ಬೇಕು, ಆದಷ್ಟು ಅವರು ಕೈಯನ್ನು ಎತ್ತಿ ಸಹಾಯಕ್ಕೋಸ್ಕರ ಬೊಬ್ಬೆ ಹೊಡಿಬೇಕು. ಎಸ್, ಇದು ಕೆಂಪು ಬ್ಲ್ಯಾಕ್ ಹಾಕಿದ್ದಾರೆ. ಕೆಂಪು ಬ್ಲ್ಯಾಕ್ ಅಂದ್ರೆ ಸ್ವಲ್ಪ ಡೇಂಜರ್ ಇದೆ ಅಂತ ಲೆಕ್ಕ.
ಅಂದ್ರೆ ಈ ಈ ಈ ಏರಿಯಾದಲ್ಲಿ ಡೇಂಜರ್ ಇದೆ ಅಂತಾರೆ.
ಡೇಂಜರ್ ಅಂದ್ರೆ ಯಾಕೆ ಇದು ದೇಹ ಹೀಗೆ ಬಿದ್ದಷ್ಟೇ ಮೇಲ್ಗಡೆ ತೇಲ್ತಾ ಉಂಟ ಅಂತ. ಆವಾಗ ಯಾಕೆಂದ್ರೆ ಅದು ಅವರ ನೀರಿಗೆ ಬಿದ್ದಾಗ ಬೀಳುವ ಸಮಯದಲ್ಲಿ ಅವ್ರಿಗೆ ಹಾರ್ಟ್ ಅಲ್ಲಿ ಅಟ್ಯಾಕ್ ಆಗಿರ್ತದೆ. ಉಂಟು ಕುದುರೆ ಸವಾರಿ ಉಂಟು, ಹಾಗೆ ಇಲ್ಲಿ ಫ್ಲೋಟಿಂಗ್ ಬೀಚ್ ಉಂಟು. ಫ್ಲೋಟಿಂಗ್ ಬೀಚ್ ಅಲ್ಲಿ ಹೋಗುವ ತೋರಿಸ್ತೇನೆ. ನನಗೆ ಸ್ಕೂಬಾ ಡೈವಿಂಗ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡಿದ್ದು ಇವರೇ. ಕೊಳೆತ ದೇಹಗಳ ಹತ್ರ ಪ್ರಾಣಿ ಅಲ್ಲ ಮನುಷ್ಯನೂ ಹೋಗ್ಲಿಕ್ಕೆ ಆಗಲ್ಲ. ಪ್ರಾಣಿ ಅಂತೂ ಕೊಳ್ತ ಹಸು ಅಲ್ಲಿ ಹೋಗುದಿಲ್ಲ. 23 ವರ್ಷದ ಹೆಣ್ಮಗಳು ಒಂದು ಆತ್ಮಹತ್ಯೆ ಮಾಡ್ಕೊಳ್ತಾಳೆ. ಯಾಕೆ? ಅವ್ರ ಮನೆಗೆ ಎಲ್ಲ ಇದೆ, ಊಟಕ್ಕೆ ಇದೆ, ತಿನ್ನೋಕ್ಕಿದೆ, ಕೆಲಸ ಇದೆ, ಎಲ್ಲ ಇದೆ. ಬೆಂಗಳೂರಿನ ಹೆಸರುಘಟ್ಟ ಕೆರೆಯಲ್ಲಿ ಒಂದು 28 ವರ್ಷದ ಹೆಣ್ಮಗಳು, 2 ವರ್ಷದ ಹೆಣ್ಮಗು ಒಂದೇ ವೇಲಿಗೆ, ಚೂಡಿದಾರ ವೇಲಿಗೆ ಕಟ್ಕೊಂಡು ನೀರಿಗೆ ಹಾರಿದ್ದಾರೆ. ತಾಯಿ ನೋಡಿದಾಳೆ. ಅದು ತಾಯಿಗೆ 3 ಹೆಣ್ಮಕ್ಳು, 3 ಹೆಣ್ಮಕ್ಳು ತಾಯಿ ಇದ್ದಾಳೆ. ನನ್ನ ವಿಡಿಯೋ ನೋಡ್ಕೊಂಡು ಆ ತಾಯಿ ಸಹ ಒಂದು ಆತ್ಮಹತ್ಯೆ ಮಾಡ್ಕೊಳ್ಬೇಕಂತ ಇದ್ದಾಳು. 23 ವರ್ಷದ ಹೆಣ್ಮಗಳು ಒಂದು ಆತ್ಮಹತ್ಯೆ ಮಾಡ್ಕೊಳ್ತಾಳೆ. ಯಾಕೆ? ಅವ್ರ ಮನೆಗೆ ಎಲ್ಲ ಇದೆ, ಊಟಕ್ಕೆ ಇದೆ, ತಿನ್ನೋಕ್ಕಿದೆ, ಕೆಲಸ ಇದೆ, ಎಲ್ಲ ಇದೆ. ಆದರೆ ಕೇವಲ ಅವಳಿಗೆ ಒಂದು ಹೊರದೇಶಕ್ಕೆ ಹೋಗ್ಲಿಕ್ಕೆ ಆಗಿಲ್ಲ ಅಂತ ಹೇಳಿ ಆತ್ಮಹತ್ಯೆ ಮಾಡ್ಕೊಳ್ತಾಳೆ.
ಓಕೆ.
ಯಾಕೆಂದ್ರೆ ರೀಸನ್ ಇಷ್ಟೇ, ತಾಯಿ ಹೇಳಿದಿಷ್ಟೇ. ಅವಳು ಮೈಸೂರಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ಲು, ಟರ್ಕಿಯಾಗಿ ಒಳ್ಳೆ ಸಂಬಳ ಇತ್ತು. ಆದರೆ ಅವ್ರು ಹೇಳಿದ್ದು ನನಗೆ ಹೊರದೇಶಕ್ಕೆ ಹೋಗ್ಬೇಕು. ತಾಯಿ ಹೇಳಿದ್ದು ಬೇಡ ಮಗ, ನೀನು ಊರಲ್ಲೇ ಕೆಲಸ ಮಾಡು, ನಿನ್ ಕೆಲಸ ಇದೆಯಲ್ಲ, ಊರಲ್ಲಿ ಕೆಲಸ ಮಾಡಿ ಒಳ್ಳೆ ರೀತಿ ಇರು, ಹೊರಗೆ ಹೋಗೋದು ಬೇಡ. ಅವಳು ಹೇಳ್ತಾಳೆ ನನ್ನ ಫ್ರೆಂಡ್ ಸರ್ಕಲ್ ಎಲ್ಲ ಹೊರಗೆ ಇದ್ದಾರೆ, ನಾನು ಹೋಗ್ಬೇಕು ಅಂತ ಹೇಳ್ತಾಳೆ. ಆದ್ರೆ ತಾಯಿ ಬೇಡ ಅಂತ ಹೇಳಿ ತಾಯಿ ಕೊನೆಗೆ ಹೇಳ್ತಾರೆ, ನೀನು ಹೋದ್ರೆ ನಾನು ಸತ್ತೋಗ್ತೀನಿ ಮಗ ಅಂತ ಹೇಳ್ತಾರೆ. ಎದುರಿಸ್ಕೋಸ್ಕರ ಹೇಳ್ತಾರೆ ತಾಯಿ. ಯಾರು ತಾಯಿ ಸಾಯುದಿಲ್ಲ. ಆದ್ರೂ ಈ ಮಗಳು ಏನ್ ಮಾಡಿ ಭಯ ಪಟ್ಕೊಂಡು ತಾಯಿ ಸಾಯುದು ಬೇಡ ಅಂತ ಹೇಳಿ ತಾನು ಮೈಸೂರಿಗೆ ಹೋಗ್ತೇನೆ ಅಂತ ಹೇಳಿ ಅದೇ ಬಸ್ಸಲ್ಲಿ ವಾಪಸ್ ಬಂದು ಅದೇ ಕುಣಿಗಲ್ ಕೆರೆಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಆದ್ರೆ ಆತ್ಮಹತ್ಯೆ ಮಾಡಿದಾಗ ತಕ್ಷಣ ಅಲ್ಲಿನ ಸ್ಥಳೀಯರು ಫೈರ್ ಬ್ರಿಗೇಡ್ ಎಲ್ಲ ಹುಡುಕ್ತಾರೆ, ಸಿಕ್ಕುದಿಲ್ಲ. ಆಮೇಲೆ ನಮ್ಮನ್ನು ಕರೆಸ್ತಾರೆ. ಹೋದ ತಕ್ಷಣ ಆ ನೀರು ನೋಡಿದ್ರೆ ಗೊತ್ತಾಗ್ತದೆ ನಮಗೆ. ಯಾಕೆಂದ್ರೆ ಈ ದೇಹ ಎಲ್ಲಿ ಇರ್ಬೋದು, ಹೆಣ್ಮಕ್ಳು ಎಲ್ಲಿ ಸೂಸೈಡ್ ಮಾಡ್ಕೊಂಡಿರ್ಬೋದು. ಯಾಕೆಂದ್ರೆ ತುಂಬಾ ಹೆಣಗಳು ಹೆಣ್ಮಕ್ಳು ತೆಗೆದಿರ್ತೀನಿ, ಭಯ ಪಟ್ಟಿರ್ತಾರೆ. ಆವಾಗ ನನಗೆ ಗೊತ್ತಾಯ್ತು ಈ ಹೆಣ್ಣು ಮಗಳು ಎಲ್ಲ ಕಲ್ಲು ಇಡೆಯಲ್ಲಿ ಹತ್ರದಲ್ಲಿ ಹಾರಿರ್ಬೇಕು. ಹೋದ ತಕ್ಷಣ ಒಂದು 15-20 ನಿಮಿಷದಲ್ಲಿ ದೇಹ ಸಿಕ್ಕಿದೆ. ಅದಕ್ಕೆ ಎಲ್ರಿಗೂ ಹೇಳ್ತಾ ಇದ್ದೀನಿ, ಆತ್ಮಹತ್ಯೆ ಮಾಡ್ಕೊಳ್ಬೇಡಿ. ಇದೇ ಉದಾಹರಣೆ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ನಮ್ಮ ಬೆಂಗಳೂರಿನ ಹೆಸರುಘಟ್ಟ ಕೆರೆಯಲ್ಲಿ ಒಂದು 28 ವರ್ಷದ ಹೆಣ್ಮಗಳು, 2 ವರ್ಷದ ಹೆಣ್ಮಗು ಒಂದೇ ವೇಲಿಗೆ, ಚೂಡಿದಾರ ವೇಲಿಗೆ ಕಟ್ಕೊಂಡು ನೀರಿಗೆ ಹಾರಿದ್ದಾರೆ.
ಆದರೆ 30 ಅಡಿಯಲ್ಲಿ ತುಂಬ ದುಃಖ ಆಗ್ತದೆ. ನಾನು 30 ಅಡಿಯಲ್ಲಿ ಹುಡುಕ್ತಾ ಇದ್ದೇನೆ ದೇಹ ಮತ್ತೆ, ಯಾಕಂದ್ರೆ ಮೇಲ್ಗಡೆ ಬ್ಯಾಗ್ ಮತ್ತೆ ಪರ್ಸ್ ಬೈಕ್ ಉಂಟಷ್ಟೇ. ಹೆಣ್ಣು ಮಗಳು ನೀರಿಗೆ ಬಿದ್ದಳಂತ ಗೊತ್ತಿಲ್ಲ, ಹೋಗಿದಳಂತ ಗೊತ್ತಿಲ್ಲ. ಆದರೆ ನಾನು ನೀರಲ್ಲಿ ಹುಡುಕುವಾಗ 30 ಅಡಿಯಲ್ಲಿ ಹುಡುಕ್ತಾ ಇದ್ದೀನಿ. 28 ಅಡಿಯಲ್ಲಿ ನನ್ನ ತಲೆಗೆ ಆ ಮಗುನು ಕಾಲು ತಾಕ್ತುಂಟು. ಯಾಕಂದ್ರೆ ಬಳ್ಳಿಯಲ್ಲಿ ನನ್ನ ಅಡಿಭಾಗದಲ್ಲಿ ಹುಡುಕ್ತಾ ಹೋಗ್ತಿದ್ದೆ. ಆ ಒಂದು ಬಳ್ಳಿ ನೀರಲ್ಲಿ ಮರ ಇತ್ತು, ಬಳ್ಳಿ, ಅದಕ್ಕೆ ಸಿಕ್ಕಾಕೊಂಡು ಮಗುವಿನ ಕಾಲು ನನ್ನ ತಲೆಗೆ ತಾಕ್ತುಂಟು. ನಾನು ಮೇಲೆ ನೋಡ್ತೇನೆ, ದುಃಖ ಆಗ್ತದೆ. ಏನಂದ್ರೆ ತಾಯಿ ತನ್ನ ವೇಲಲ್ಲಿ ತನ್ನ ಮಗನನ್ನು ಕಟ್ಕೊಂಡು ಹಾರಿದಾಳೆ. ತುಂಬ ಅಳು ಬರ್ತದೆ ನನಗೆ, ಯಾಕೆ ನಾನೇ ಮಕ್ಕಳಿದ್ದಾವೆ ಈ ಥರ ಆಗಿದೆ, ಅದ್ರಲ್ಲಿ ಈ ಮಕ್ಕಳು ಹೊಟ್ಟೆಯಲ್ಲಿ ಕಟ್ಕೊಂಡು ಈ ಥರ ಆಗಿದ್ದಾಳಲ್ಲ ಅಂತ. ಮೇಲೆ ಬರುವಾಗ ನೋಡ್ತೇನೆ, ಆ ಚಿಕ್ಕ ಕಂದಮ್ಮ ಎರಡೂ ಕೈಯನ್ನು ತನ್ನ ತಾಯಿಯ ಕೂದಲನ್ನು ಗಟ್ಟಿಯಾಗಿ ಇಟ್ಕೊಂಡಿದೆ. ಯಾಕೆ?
ಅಮ್ಮ ಅಂತ ನಂಬಿಕೆ.
ಆ ಅಮ್ಮ ಅಮ್ಮ ತಾಯಿ ಬದುಕಿಸ್ತಾಳ ಅಂತ ಹೇಳಿ. ಆದ್ರೆ ಮಗು ಏನು ಗೊತ್ತು, ತಾಯಿ ಬದುಕಿಸ್ತಾಳೆ ಅಂತ ಹೇಳಿ ಗಟ್ಟಿಯಾಗಿ ಇಟ್ಕೊಂಡಿದೆ. ಅದು ಕೈ ಹಾಗೆ ನನಗೆ ಬಿಡಿಸಲಿಕ್ಕೆ ಆಗಿಲ್ಲ. ತಾಯಿಗೆ ಎಷ್ಟು ಕಷ್ಟ ಆಗಿರ್ಬೋದು, ತಾಯಿ ಆತ್ಮಹತ್ಯೆ ಮಾಡ್ಕೊಳ್ಬೇಕಾದ್ರೆ ಯಾವ ಕಷ್ಟ ಆಗಿರ್ಬೋದು, ಎಷ್ಟು ನೋವಾಗಿರ್ಬೋದು. ತನ್ನ ಮಗನನ್ನು ಇಟ್ಕೊಂಡು ಸಾಯ್ಬೇಕಾದ್ರೆ ಯಾವ ಕಷ್ಟಕ್ಕೆ ಹಾರಿದಾಳೆ ಅವಳು. ಯಾಕೆಂದ್ರೆ ಅವಳಿಗೆ ಸಾವುದೇ ಒಂದು ಲಾಸ್ಟ್ ಕೊನೆ ಅಂತ ಎನಿಸ್ಕೊಂಡಿಲ್ಲ. ದಯವಿಟ್ಟು ಹೇಳ್ತೀನಿ, ಹೆಣ್ಣು ಮಕ್ಕಳಿಗೆ ಆಗ್ಲಿ ಯಾರಿಗೆ ಆಗ್ಲಿ ಯಾರೇ ಆಗ್ಲಿ ಒಂದು ಆತ್ಮಹತ್ಯೆ ಮಾಡ್ಕೊಳ್ಬೇಡಿ. ಬೇಕಿದ್ರೆ ನೀವು ಸಂಘ ಪರಿಹಾರದ ಹತ್ರ ಹೋಗಿ, ಯಾವ ಸಂಘ ಸಂಸ್ಥೆ ಉಂಟು ಅಲ್ಲಿ ಹೋಗಿ ಹೇಳಿ. ಖಂಡಿತವಾಗೂ ಸಂಘ ಸಂಸ್ಥೆಯವರು ಯಾವತ್ತೂ ಕೈ ಬಿಡಲ್ಲ. ನೀವು ಬೇಕಾದ್ರೆ ಒಂದು ದೇವಸ್ಥಾನದ ಮುಖ್ಯಸ್ಥರ ಹತ್ರ ಹೋಗಿ ಹೇಳಿ, ಖಂಡಿತವಾಗಿ ಅವ್ರು ಬಿಡಲ್ಲ. ಅದಲ್ಲದೆ ಯಾರು ಗಣ್ಯರಿದ್ದಾರೆ, ಯಾರು ಅಲ್ಲಿನ ಒಂದು ಪ್ರತಿಭಾವಂತ ಇದ್ದಾರೆ, ಅವ್ರ ಹತ್ರ ಹೋಗಿ ಹೇಳಿದ್ರೆ ಖಂಡಿತವಾಗಿ ಅವರು ನಮ್ಮನ್ನು ಆತ್ಮಹತ್ಯೆ ಮಾಡ್ಲಿಕ್ಕೆ ಬಿಡುದಿಲ್ಲ. ಅವರೊಂದು ದಾರಿ ತೋರಿಸ್ತಾರೆ. ಅದಕ್ಕೆ ಹೇಳ್ತೇನೆ, ಯಾರೇ ಕಷ್ಟ ಬರಲಿ ದಯವಿಟ್ಟು ಇದಕ್ಕೆ ಉದಾಹರಣೆಯಾಗಿ ಹೇಳ್ತಿದ್ದೇನೆ. ಹೆಸರುಘಟ್ಟದಲ್ಲಿ ಆ ವಿಡಿಯೋ, ನಮ್ಮೊಂದು ವಿಡಿಯೋನು ಅಪ್ಲೋಡ್ ಮಾಡಿದ್ದೇವೆ ಯೂಟ್ಯೂಬ್ ಅಂತ, Eshwar malpe ಅಂತ. ಆ ಯೂಟ್ಯೂಬ್ ಅನ್ನು ಬೆಳಗಾವಿನ ಒಂದು ತಾಯಿ ನೋಡಿದಾಳೆ. ಅದು ತಾಯಿಗೆ 3 ಹೆಣ್ಣು ಮಕ್ಕಳು, 3 ಹೆಣ್ಣು ಮಕ್ಕಳು ತಾಯಿ ಇದ್ದಾಳೆ. ನನ್ನ ವಿಡಿಯೋ ನೋಡ್ಕೊಂಡು ಆ ತಾಯಿ ಸಹ ಒಂದು ಆತ್ಮಹತ್ಯೆ ಮಾಡ್ಕೊಳ್ಬೇಕಂತ ಇದ್ದಳು. ಆದ್ರೆ ಆ ವಿಡಿಯೋ ನೋಡ್ಕೊಂಡು ಆ ದಿವಸ ನನ್ಗೆ ಈಗ ಸಹ ಫೋನ್ ಮಾಡಿ ಹೇಳಿದ್ರೆ ವಿಷಯ ಹೇಳ್ತೇನೆ. ಆ ತಾಯಿ 3 ಮಕ್ಕಳನ್ನು ಇಟ್ಕೊಂಡು ಹೋಟ್ಲಲ್ಲಿ ತಟ್ಟೆ ತೊಳಿತಾ, ಬೇರೆಯವರ ಮನೆಯ ಕೆಲಸ ಮಾಡ್ತಾ, ಈಗ ಸಹ ಒಂದು ಸ್ವಾವಲಂಬಿ ಜೀವನ ಮಾಡ್ತಾ, ತನ್ನ 3 ಮಕ್ಕಳು ಸಾಂಗ್ತಾ ಈಗ ಸಹ ಇದ್ದಾಳೆ. ಅದಕ್ಕೆ ಉದಾಹರಣೆ ಹೇಳುದು, ಯಾವ್ದಾದ್ರು ನಮ್ಮ ವಿಡಿಯೋ ಬೇಕಾದ್ರೆ ನಮ್ಮ ವಿಡಿಯೋ ಎಲ್ಲ ನೋಡ್ಕೊಳ್ಳಿ, ಗೊತ್ತಾಗ್ತದೆ. ಅದರಿಂದ ಇವತ್ತು ಒಂದು ಸ್ವಾವಲಂಬಿ ಜೀವನ ಮಾಡ್ಕೊಳ್ಳುವವರಿಗೆ ಎಲ್ಲರೂ ಉಪಕಾರ ಮಾಡ್ತಾರೆ. ಆದಷ್ಟು ಆತ್ಮಹತ್ಯೆ ಮಾಡ್ಕೊಳ್ಳಬೇಡಿ ಅಂತ, ಅದು ಮಹಾಪಾಪ ಅಂತ ಹೇಳ್ತೇನೆ.
ಕೆಲವೊಂದು ಕರುಣಾಜನಕ ಕಥೆಗಳನ್ನ ಕೇಳೋಣ. ಇವಾಗ ಸಾಕಷ್ಟು ಡೆಡ್ ಬಾಡಿನ ಮೇಲೆ ಎಲ್ಲ ಎತ್ತಿರ್ತೀರಾ, ಅದರಲ್ಲಿ ಕೊಳ್ತಿರೋದುಂಟು. ನಿಮಗೆ ತುಂಬಾ ಅದನ್ನ ನೋಡಿ ಅಬ್ಬಾ ಈ ಥರನೂ ಆಗಿರುತ್ತಾ ಅಂತ ಅನ್ಸಿದ್ದೆ ಯಾವುದು?
ಖಂಡಿತವಾಗಿಯೂ ಡಿಕಂಪೋಸ್ ಆದ ಬಾಡಿಗಳು ತುಂಬಾ ಸಿಗ್ತದೆ. ಯಾಕೆಂದ್ರೆ ಕೆಲವು ಕೊಳ್ತದ, ಯಾಕಂದ್ರೆ ಮಿಸ್ಸಿಂಗ್ ಆಗಿದ ಗಿಡದಲ್ಲಿ ಕೆಲವು ನಮ್ಗೆ ಸಿಗ್ತದೆ. ಆ ಸಿಕ್ಕಿಂಗ್ ಆದಾಗ ಸುಮಾರು 4 ದಿನ ಆಗಿರ್ಬೋದು, 5 ದಿನ ಆಗಿರ್ಬೋದು, 6 ದಿನ ಆಗಿರ್ಬೋದು, 9 ದಿನ ಆಗಿರ್ಬೋದು. ಆ ಕೊಳೆತ ದೇಹಗಳ ಹತ್ರ ಪ್ರಾಣಿ ಅಲ್ಲ, ಮನುಷ್ಯನೂ ಹೋಗ್ಲಿಕ್ಕೆ ಆಗಲ್ಲ. ಪ್ರಾಣಿ ಅಂತೂ ಕೊಳ್ತ ವಸ್ತು ಅಲ್ಲಿ ಹೋಗುದಿಲ್ಲ. ಆದ್ರೆ ಸಹ ಆ ದೇಹ ಹತ್ರ ಹೋಗ್ಲಿಕ್ಕೆ ಯಾರು ಹತ್ರ ಬರೋದಿಲ್ಲ. ಅದಕ್ಕೆ ಬರೋದು ಒಬ್ರು ಮಾತ್ರ. ಒಂದು ನಾವೊಂದು ಸಮಾಜ ಸೇವಕರು ಯಾರು ಕೆಲಸ ಮಾಡ್ತಾರೆ ಅವರು, ಆಮೇಲೆ ಆ PM ಮಾಡ್ತಾರೆ ಡಾಕ್ಟರ್ ಒಬ್ರು ಬರ್ತಾರೆ, ಅವ್ರು ಮಾಡ್ಲೇಬೇಕು. ಎಷ್ಟು ಕೊಳ್ತಿರ್ಲಿ ಏನೇ ಇರ್ಲಿ, ಆದ್ರೆ ಆ PM ಮಾಡುವ ಡಾಕ್ಟ್ರಿಗೆ ನಾವು ಸೆಲೆಕ್ಟ್ ಹೊಡಿಬೇಕು. ಯಾಕೆಂದ್ರೆ ಅಷ್ಟು ಕೊಳ್ತಿದ್ರು ಸಹ ಅವರು ಅದನ್ನು ಭಾಗ ಮಾಡಿ ಅದು ಹೇಗೆ ಸತ್ತಿದೆ ಏನಾಗಿದೆ ಅಂತ ಮಾಡೋದು ಡಾಕ್ಟ್ರು. ಅದಕ್ಕೆ ಹೇಳ್ತಾರೆ ಡಾಕ್ಟ್ರು ದೇವ್ರು ಅಂತ ಹೇಳ್ತಾರೆ. ಅಂತ ಡಾಕ್ಟ್ರಿಗೆ ನಾವು ಯಾವತ್ತಿದ್ರು ಸಹ ಎಲ್ರು ಸಹ ಕೈ ಮುಗಿಬೇಕು. ಯಾಕೆಂದ್ರೆ ಒಂದು PM ಮಾಡೋದು ಸುಲಭ ಅಲ್ಲ. ಅದರ ಒಂದು ಪ್ರತಿಯೊಂದು 9 ದಿನ ಆದ ದೇಹಗಳ ಹತ್ರ ತಮ್ಮ ಮನೆಯವರು ಸಹ ಬರೋದಿಲ್ಲ. ಯಾಕೆಂದ್ರೆ ತನ್ನ ಯಾರಾದ್ರೂ ತಂದೆ ಕಳ್ಕೊಂಡ್ಲಿ ತಾಯಿ ಕಳ್ಕೊಂಡ್ಲಿ ಆ ದೇಹದ ಹತ್ರ ಬರ್ಲಿಕ್ಕೆ ಅಷ್ಟು ವಾಸನೆ ಇರ್ತದೆ, ಬರ್ಲಿಕ್ಕೆ ಯಾಕಂದ್ರೆ ನೋಡ್ಲಿಕ್ಕೆ ಆಗಲ್ಲ. ಅಂಥದ್ರಲ್ಲೂ ಸಹ ಆ ದೇಹಗಳಿಗೆ ಆ ಡಾಕ್ಟರ್ಗಳು ಬಂದು PM ಮಾಡ್ತಾರೆ. ಯಾಕಂದ್ರೆ ನಾವು ಹೇಳ್ಬೋದು ಡಾಕ್ಟರ್ ದುಡ್ಡು ಕೊಡ್ತಾರೆ ಅಂತ ಹೇಳ್ಬೋದು, ಆದ್ರೆ ಅದು ಆ ಸ್ಮೆಲ್ಲಿಗೆ ಅವರ ಶ್ವಾಸಕೋಶಗಳಿಗೆ ಹೋಗುವ ಒಂದು ಆ ಎಂತಾದೊಂದು ಕ್ರಿಮಿಗಳು ಹೋದ್ರೆ ಅವ್ರು ಬದುಕುದು ತುಂಬಾ ಕಷ್ಟ. ಅಂಥದ್ರಲ್ಲೂ ಆ ಡಾಕ್ಟರ್ಗಳು ಕೆಲಸ ಮಾಡ್ತಾರೆ. ಅವರೊಟ್ಟಿಗೆ ನಮ್ಮ ಸಮಾಜ ಸೇವಕರು ಯಾರಾದ್ರೂ ತೆಗೆಯುವವರು, ನಾನಾಗ್ಲಿ ಮತ್ತೆ ಎಲ್ಲ ಇಲ್ಲಿ ಎಲ್ಲ ಇರುವ ಸಮಾಜ ಸೇವಕರು ಅವರ ಕೆಲಸ ಮಾಡ್ತಾರೆ. ಅದಕ್ಕೆ ಆ ಸಮಾಜ ಸೇವಕರಿಗೆ ಮತ್ತೆ ಅಲ್ಲಿರುವ ಒಂದು ಡಾಕ್ಟರ್ಗೆ ನಾನು ವಾಟ್ಸಪ್ ಹೇಳ್ತೇನೆ ಖಂಡಿತವಾಗಿ.
ಇವಾಗ ದೇಹ ಇವಾಗ ಸೂಸೈಡ್ ಮಾಡ್ಕೊಳ್ತಾರೆ ನೀರಲ್ಲಿ, ಎಷ್ಟು ದಿನ ಅವರು ಒಳಗಡೆ ಇರ್ತಾರೆ, ಎಷ್ಟು ದಿನ ಆದ್ಮೇಲೆ ತೇಲ್ತಾರೆ?
ಖಂಡಿತವಾಗಿಯೂ ಎಷ್ಟು ತುಂಬಾ ಜನ ಪ್ರಶ್ನೆ ಕೇಳಿದ್ದಾರೆ. ಕೆಲವು ದೇಹಗಳು ನೀರಿಗೆ ಬಿದ್ದಾಗ ತಕ್ಷಣ 2 ಗಂಟೆ ಅಲ್ಲ 10 ನಿಮಿಷದಲ್ಲಿ ಮೇಲೆ ಬರೋದು ಉಂಟು. ಆವಾಗ ನನಗೆ ಕಾಲ್ ಮಾಡಿ ಕೆಲವರು ಕೇಳ್ತಾರೆ, ಈಶ್ವರನ ಇದೇನು ಸುಸೈಡ್ ಆಗಿದೆ ಅಲ್ಲ, ಮೇಲಿಂದ ಸತ್ತ ದೇಹವನ್ನು ನೀರಿಗೆ ಹಾಕಿದ್ರೆ ಕೇಳ್ತಾರೆ. ನಿಜವಾಗ್ಲೂ ನನಗೆ ಸಹ ಒಂದೊಂದ್ಸಲ ಏನಾಗಿದೆ ಅಂತ ಕೇಳಿದಾಗ ನಾನು ಡಾಕ್ಟರ್ ಒಂದು ವಿಮರ್ಶಿಸಿದಾಗ ಕೇಳಿದ್ದೇನೆ, ಆವಾಗ ಏನಾಗಿದೆ ಅಂತ ಕೆಲವು ದೇಹಗಳು ನೀರಿಗೆ ಬಿದ್ದ ತಕ್ಷಣ 10 ನಿಮಿಷದಲ್ಲಿ ಮೇಲೆ ಬಂದಿರ್ತದೆ. ಯಾವ ದೇಹಗಳು ನಿಜವಾಗ್ಲೂ 24 ಗಂಟೆಗಳು ಬೇಕು, ಇಲ್ಲಾಂದ್ರೆ 12 ಗಂಟೆಗಳಾದ್ರೂ ಬೇಕು. ನೀರಿನ ಒತ್ತಡ, ನೀರಿನ ಆಳ ನೋಡಿ ದೇಹಗಳಿಗೆ ಇದೆ ಇರ್ತದೆ. ಯಾಕೆಂದ್ರೆ ಕೆಲವು ದೇಹಗಳು ನೀರಿಗೆ ಬಿದ್ದಾಗ ಹಾರ್ಟ್ ಅಟ್ಯಾಕ್, ಅದರಲ್ಲಿ ಹೆಚ್ಚಿನ ದೇಹಗಳು ಲೇಡೀಸ್ ದೇಹಗಳು ಮೇಲೆ ತೇಲ್ತಾ ಇರ್ತದೆ. ಆವಾಗ ಎಲ್ರಿಗೂ ಒಂದು ಡೌಟ್ ಬರ್ತದೆ, ಯಾಕೆ ಇದು ದೇಹ ಹೀಗೆ ಬಿದ್ದಷ್ಟೇ ಮೇಲ್ಗಡೆ ತೇಲ್ತಾ ಉಂಟಾ ಅಂತ. ಆವಾಗ ಯಾಕೆಂದ್ರೆ ಅದು ಅವರ ನೀರಿಗೆ ಬಿದ್ದಾಗ ಬೀಳುವ ಸಮಯದಲ್ಲಿ ಅವ್ರಿಗೆ ಹಾರ್ಟ್ ಅಲ್ಲಿ ಅಟ್ಯಾಕ್ ಆಗಿರ್ತದೆ. ಅಟ್ಯಾಕ್ ಆಗುವಾಗ ಆ ಗಾಳಿ ಅವರ ಎದೆಯಲ್ಲಿ ತುಂಬಿರ್ತದೆ. ಒಂದ್ಸಲ ಒಳಗೆ ತುಂಬಿದ ಗಾಳಿ ಹೊರಗೆ ಬರುದಿಲ್ಲ ಎದೆಯಲ್ಲಿ. ಆಮೇಲೆ ಅವ್ರು ಹಾಕೊಂಡಿರುವ ಪೆಟಿಕೋಟ್ ಆಗಿರ್ಬೋದು, ಅವರ ಗಾಳಿ ತುಂಬಿರ್ತದೆ. ಆದ್ರಿಂದ ನೀರಿಗೆ ಹೋದಾಗ ಅವರ ದೇಹದ ಒಳಗಡೆ ಇರುವ ದೇಹ, ಯಾಕೆಂದ್ರೆ ಇದು ಯೋಗಾಸನ ಮಾಡ್ತಾರಲ್ಲ ಅವರು ಸಹ ಹಾಗೆ, ನಾವು ಒಂದ್ಸಲ ದೇಹದ ಒಳಗಡೆ ಶ್ವಾಸವನ್ನು ಕಟ್ಕೊಂಡು ಒಳಗಡೆ ಇಟ್ಟಾಗ ಅದು ನಮ್ಮ ದೇಹ ತೇಲ್ಸ್ತದೆ. ಅದೇ ರೀತಿ ನೀರಿಗೆ ಹಾರುವಾಗ ಹಾರ್ಟ್ ಅಟ್ಯಾಕ್ ಆದ್ರೆ ದೇಹದ ಒಳಗಡೆ ಗಾಳಿ ತುಂಬಿಕೊಂಡಿದ್ರೆ ಆಟೋಮೆಟಿಕ್ ಆಗಿ ಮೇಲೆ ಬರ್ತದೆ. ಅಂಥದ್ರಲ್ಲಿ ಒಂದು 100ರಲ್ಲಿ 2-3 ಇಂಥ ಕೇಸ್ಗಳು ಮೇಲೆ ಬರ್ತದೆ. ಅದಲ್ಲದೆ ಕೆಲವು ದೇಹಗಳು ನೀರಡಿಗೆ ಹೋದ್ರೆ ಮೇಲೆ ಬರಲ್ಲ. ಒಂದು ಮಿನಿಮಮ್ ಒಂದು ಮೀನು ನೀರ ಆಳದಲ್ಲಿ 50 ಅಡಿ ಅಥವಾ 100 ಅಡಿಯಲ್ಲಿ ಇದ್ರೆ ಒಂದು ದೇಹ ಬರ್ಲಿಕ್ಕೆ ಮೇಲೆ ಬರ್ಲಿಕ್ಕೆ 3 ದಿನಗಳು ಹೋಗ್ತದೆ. ಯಾಕೆಂದ್ರೆ ನೀರ ಆಳಕ್ಕೆ ಹೋದಷ್ಟು ಹೋದಷ್ಟು ನೀರು ತುಂಬಾ ಕೋಲ್ಡ್ ಆಗಿರ್ತದೆ. ಯಾಕಂದ್ರೆ ಅಡಿಭಾಗದಲ್ಲಿ ಚಳಿಯಿಂದ ಕೆಸರುಮಯ ಆದ ಇದರಿಂದ ಅಡಿಭಾಗ ನಾವು ಈಗ ಫ್ರಿಡ್ಜ್ ನಿಮಗೆ ಕುಲಂಕಷವಾಗಿ ಹೇಳ್ತೇವೆ, ಒಂದು ಫ್ರಿಡ್ಜ್ ಒಳಗೆ ನಾವು ಇಡುವ ತರಕಾರಿ ಆಗ್ಲಿ ಮೀನಾಗ್ಲಿ ಕೆಡದಾಗೆ ಇರ್ತೇವೆ, ಎಷ್ಟು ಕೋಲ್ಡ್ ಆಗಿರ್ತದೆ, ಏನಾಗೋದಿಲ್ಲ. ಅದೇ ರೀತಿ ನೀರ ಆಳದಲ್ಲಿ ಒಂದು ದೇಹ ನೀರಿಗೆ ಬಿದ್ದಾಗ ಡಿಕಂಪೋಸ್ ಆಗ್ಲಿಕ್ಕೆ ಮಿನಿಮಮ್ 3ರಿಂದ 4 ದಿನಗಳು ಆಗ್ತದೆ. ಯಾವ ದೇಹಗಳು ಕೊಳಿಲೇಬೇಕು. ಆದ್ರಿಂದ ಒಂದು ದೇಹ ನೀರು 100 ಅಡಿ ಅಲ್ಲ 50 ಅಡಿ 60 ಅಡಿ ಆಳ ಇದ್ರೆ ಒಂದು ದೇಹ 3 ದಿನ ಆದ್ಮೇಲೆ ಮೇಲೆ ಬರ್ತದೆ. ಕೆಲವು ದೇಹ ಮೇಲ್ ಬರ್ಬೇಕಾದ್ರೆ 10 ಅಡಿ 20 ಅಡಿಯಿಂದ ಒಂದೇ ದಿನದಲ್ಲಿ 24 ಗಂಟೆಯಲ್ಲಿ ಮೇಲ್ ಬರ್ತದೆ. ಬೇಗ ಅದು ಬಿಸಿಲಿನ ತಾಪಕ್ಕೆ ಅಡಿ ನೀರು ಬಿಸಿಯಾಗಿ ದೇಹ ಬೇಗ ಕೊಳಿತದೆ
ಈ ರೀತಿಯಾಗಿ. ಮತ್ತೆ ನೀವು ಕೆಲವೊಂದನ್ನ ಡೆಡ್ ಬಾಡಿಗಳನ್ನ ನೋಡಿದಾಗ ನಿಮ್ಗೆ ಅನ್ಸುತ್ತಾ ಸೂಸೈಡ್ ಯಾವುದು, ಕೊಲೆ ಯಾವುದು ಅಂತ ಎಲ್ಲ?
ಖಂಡಿತವಾಗಿ. ಯಾಕೆಂದ್ರೆ ಆ ದೇಹದ ಕೆಲವು ಕುರುಹುಗಳನ್ನು ನೋಡುವಾಗ ಗೊತ್ತಾಗ್ತದೆ. ಯಾಕೆಂದ್ರೆ ಹೆಚ್ಚಿನ ದೇಹಗಳು ನೀರಲ್ಲಿ ಆತ್ಮಹತ್ಯೆ ಮಾಡ್ಕೊಂಡು, ಯಾಕಂದ್ರೆ ಕೊಂದು ಮೇಲ್ಗಡೆ ಆತ್ಮಹತ್ಯೆ ಕೊಂದು ನೀರಿಗೆ ಬಿಸಾಕಿದ್ದು ಗೊತ್ತಾಗ್ತದೆ. ಕೆಲವು ತಾವು ನೀರಿಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡದ್ದು ಗೊತ್ತಾಗ್ತದೆ. ಯಾಕಂದ್ರೆ ಕೆಲವು ಅವರ ಕಣ್ಣಲ್ಲಿ ಕಿವಿಯಲ್ಲೆಲ್ಲ ರಕ್ತ ಬಂದಿರ್ತದೆ. ಯಾಕೆಂದ್ರೆ ಕೆಲವು ತಲೆಯಲ್ಲೆಲ್ಲ ಗಾಯ ಆಗಿದ್ದೆಲ್ಲ ನಾವು ಪರಮೇಶ್ವರ ಎಲ್ಲ ತಲೆಯಲ್ಲಿ ಗಾಯ ಆಗಿ ನೀರಿಗೆ ಹಾಕಿರ್ತಾರೆ, ಕೆಳಗೆ ಬೀಳುವಾಗ ಗಾಯ ಆಗಿರ್ತದೆ. ಕೆಲವು ಕಣ್ಣಲ್ಲಿ ರಕ್ತ ಬಂದಿರ್ತದೆ, ಕೆಲವು ಕಿವಿಯಲ್ಲಿ ರಕ್ತ ಬರ್ತದೆ, ಕೆಲವು ಮೋಷನ್ ಹೋಗಿರ್ತದೆ. ಅವಾಗ ಕೆಲವು ದೇಹಗಳನ್ನು ನೋಡಿದಾಗ ಇದು ಡೆಡ್ ಬಾಡಿ ಇದೇ ರೀತಿ ಆಗಿರ್ಬೋದು ಅಂತ ಸ್ವಲ್ಪ ಮಟ್ಟಿಗೆ ಆದ್ರೂ ಹೇಳ್ಬೋದು ನಮ್ಗೆ
ಓಕೆ, ಸ್ವಲ್ಪ ಮಟ್ಟಿಗೆ ಐಡಿಯಾಸ್ ಬರುತ್ತೆ.
ಐಡಿಯಾಸ್ ಬರ್ತದೆ. ಮತ್ತೆಲ್ಲ ಗೊತ್ತಾಗ್ಬೇಕಾದ್ರೆ ಅದನ್ನು PM report, death certificate ಅಲ್ಲಿ PM report ಅದನ್ನು ಹೋದಾಗ ಲ್ಯಾಬಿಗೆ ಹೋದಾಗ ಕರೆಕ್ಟ್ ಆಗಿದೆ, ಯಾವ ರೀತಿ ಎಷ್ಟು ಗಂಟೆಗೆ ಸತ್ತಿದ್ದಾರೆ, ಯಾವ ರೀತಿ ಸತ್ತಿದ್ದಾರೆ, ಪ್ರತಿಯೊಂದನ್ನು ಲ್ಯಾಬ್ ಅಲ್ಲಿ ಗೊತ್ತಾಗ್ತದೆ.
ಇವಾಗ ಅಕಸ್ಮಾತ್ ಮಿಸ್ ಆಗಿ ಈಜು ಬರಲ್ಲ, ನಾವು ಹೋಗ್ಬಿಟ್ಟಿದೀವಿ ನೀರೊಳಗಡೆ, ಅವಾಗ ತಕ್ಷಣಕ್ಕೆ ನಾವು ಸೇಫ್ ಮಾಡ್ಕೊಳ್ಳೋದು ಹೇಗೆ?
ಹಾ ಹಾ ನೋಡಿ, ಈಗ ಸಮುದ್ರದಲ್ಲಿ ಈಗ ಒಬ್ಬರು ನೀರಿಗೆ ಬಿದ್ದರೆ ಎಲ್ಲ ಈಜ್ತಾ ಇದ್ದಾರೆ. ಈಜ್ತಿರುವಾಗ ಸರಳ ಒಂದು ಈಗ ಬಂದಾಗ ಏನೊಂದು ಸುಳಿ ಬಂತು ಹೇಳ್ಕೊಂಡು ಹೋಗ್ತದೆ. ಅವಾಗ ಅವನಿಗೆ ಈಜಲಿಕ್ಕೆ ಗೊತ್ತಿಲ್ಲ. ಈಜಲಿಕ್ಕೆ ಗೊತ್ತಿದ್ದಾಗ ಅವ್ರು ಏನ್ ಮಾಡ್ಬೇಕು, ಆದಷ್ಟು ಅವರು ಕೈಯನ್ನು ಎತ್ತಿ ಸಹಾಯಕ್ಕೋಸ್ಕರ ಬೊಬ್ಬೆ ಹೊಡಿಬೇಕು. ಎಸ್, ಖಂಡಿತವಾಗಿ ಅವರನ್ನು ಬಚಾವ್ ಮಾಡ್ಬೇಕಂತ ಕೂಗಿದ್ರೆ ಮಾತ್ರ ಜನಗಳು ಬರ್ತಾರೆ. ಆದ್ರೆ ಮತ್ತೊಂದು ಅವರಿಗೆ ಧೈರ್ಯ ಇರ್ಬೇಕು. ಯಾವಾಗ ಧೈರ್ಯ ಕಳ್ಕೊಳ್ತಾರೆ ಆವಾಗ ಅವರ ಆದಷ್ಟು ನೀರಡಿಗೆ ಹೋಗುದು ಜಾಸ್ತಿ. ಮತ್ತೊಂದು ಯಾಕಂದ್ರೆ ಈಗ ಹೆಚ್ಚಿನ ಕಡೆ ಈಗ ಯುವಕರು ಮದ್ಯಪಾನ ಆಗ್ಲಿ, ಈಗ ದುಶ್ಚಟದಿಂದ ಜಾಸ್ತಿ ಆತ್ಮಹತ್ಯೆ ಆಗ್ತಾ ಇದೆ ನೀರಲ್ಲಿ ಬಿದ್ದು ಈಜುಗಾರ. ಯಾಕೆಂದ್ರೆ ಮೊನ್ನೆ ಒಬ್ಬ ನಾನು ತುಮಕೂರಿನ ಗುಬ್ಬಿ ಹತ್ರ ಹೋಗಿದ್ದೀನಿ, ಅವನು ಹೇಳಿದಿಷ್ಟಂತೆ, ನಾನು ಆ ದಡ ಮುಟ್ಟಿ ಈಚೆ ಬರ್ತೇನೆ ಅಂತ ಹೇಳಿ. ಆದ್ರೆ ಅವನು ಆಲ್ಕೋಹಾಲ್ ಮದ್ಯಪಾನವನ್ನು ಹಾಕಿ ಕುಡ್ದಿರ್ತಾನೆ. ದಯವಿಟ್ಟು ನಮ್ಮ ಯುವಕರಲ್ಲಿ ಹೇಳ್ತಾ ಇದ್ದೀನಿ, ಯಾರು ಸಹ ತಾವು ಮದ್ಯಪಾನ ಆಗ್ಲಿ, ದುಶ್ಚಟಗಳಿಗೆ ಗಾಂಜಾ ಆಗ್ಲಿ, ಅಫೀಮ ಆಗ್ಲಿ ಯಾರು ಹಾಕೊಂಡು ನೀರಿಗೆ ಇಳಿಬೇಡಿ. ಯಾಕೆಂದ್ರೆ ಆವಾಗ ಧೈರ್ಯವಿತ್ತೆ ನಿಮ್ಗೆ, ಆ ದಡ ಮುಟ್ಟಿ ಈಚೆ ಬರ್ತೇನೆ ಅಂತ ಹೇಳಿ. ಖಂಡಿತವಾಗಿ ಆಗುದಿಲ್ಲ. ಯಾಕೆಂತ ಹೇಳಿದೆ ಅಂತ ಹೇಳಿದ್ರೆ, ಇದು ನಿಮ್ಗೆ ನಮ್ಮ ಸಿಗಂದೂರಿನ ಒಂದು ವಿಷಯವನ್ನು ಹೇಳ್ತೇನೆ. ಒಂದೇ ಗ್ರಾಮದವರು 3 ಜನ ನೀರಲ್ಲಿ ಬಿದ್ದು ಮೃತಪಟ್ಟಿದ್ದಾರೆ. ಅವ್ರು ಹೇಳಿದಿಷ್ಟೇ, ಆ ಕಡೆ ಒಂದು ಊರಲ್ಲಿ ಊಟ ಮಾಡ್ಕೊಂಡು ಈಚೆ ಬರುವಾಗ ನಾವು ಆಚೆ ಹೋಗಿ ಈಚೆ ಈಜಿಕೊಂಡು ಬರುವಾಗ ಅಂತ ಹೇಳಿದ್ದಾರೆ. ಆದ್ರೆ ತಲ್ಲಿನ ಜಾಗದಲ್ಲಿ ಅವರಿಗೆ ತೆಪ್ಪ ಮುಳುಗಿ ಈಜಲಿಕ್ಕೆ ಆಗದೆ 3 ಜನ ಮೃತಪಟ್ಟಿದ್ದಾರೆ. ಇದೇ ರೀತಿ ನಾನು ಕೆಲವು ದೇಹಗಳು ತೆಗೆಯುವಾಗ ಒಂದು ದಡದಿಂದ ಇನ್ನೊಂದು ದಡಕ್ಕೆ ಈಜಲಿಕ್ಕೆ ಹೋಗ್ತಾರೆ. ಆದ್ರೆ ಆ ದಡ ಮುಟ್ಟಿ ಮಧ್ಯಭಾಗ ಬರುವಾಗ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ತದೆ. ಯಾಕೆಂದ್ರೆ ಅವರು ತುಂಬಾ ಪ್ರೆಷರ್ ಅಲ್ಲಿ ಈಜಿರ್ತಾರೆ. ಆವಾಗ ಅವರು ಕುಡಿದ ಒಂದು ಮದ್ಯಪಾನ ಆಗ್ಲಿ ಏನಾದ್ರು ಒಂದು ಇಂಥ ಕಾರಣದಿಂದ ಅವರಿಗೆ ಈಚೆ ಬರ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಧೈರ್ಯ ಇರ್ತದೆ, ಯಾವುದು ನಶೆಯಲ್ಲಿ ಇರ್ತಾರೆ ಅವ್ರು, ನಶೆಯಲ್ಲಿ ಹೋಗ್ತಾರೆ, ಅದು ಈಚೆ ಬರ್ಲಿಕ್ಕೆ ಅವ್ರಿಗೆ ಆ ಇತಿಮಿತಿ ಗೊತ್ತಾಗದೆ ಪ್ರಾಣ ಹೋಗೋದು ಜಾಸ್ತಿ ಇದೆ. ಅಂಥದ್ದು ದೇಹಗಳು ತುಂಬಾ ಸಿಕ್ಕಿದೆ ನನಗೆ
ಓಕೆ, ನಮ್ಮಲ್ಲಿ ಧೈರ್ಯ ಇದ್ರೆ ನಮ್ಮ ಬಾಡಿ ಸಪೋರ್ಟ್ ಮಾಡ್ಬೇಕಲ್ಲ, ಸುಸ್ತು ಮತ್ತೆ ವಿಶ್ರಾಂತಿ ಎಲ್ಲ ಬೇಕಾಗುತ್ತೆ.
ಖಂಡಿತವಾಗಿ. ಯಾಕೆಂದ್ರೆ ನಮ್ಗೆ ಯಾವಾಗ್ಲೂ ಒಂದು ದಡವನ್ನು ಮುಟ್ಟಬೇಕಾದ್ರೆ ಗುರಿ ಇರ್ಬೇಕು. ಗುರಿ ಇದ್ರೆ ಮಾತ್ರ ಆ ದಡ ಮುಟ್ಲಿಕ್ಕೆ ಆಗ್ತದೆ. ಯಾಕೆಂದ್ರೆ ಈಗ ಪ್ರತಿಭಾವಂತರು ಅಷ್ಟೇ, ಒಂದು ಸಾಧನೆ ಮಾಡ್ಬೇಕಾದ್ರೆ ಅಲ್ಲ, ಒಲಿಂಪಿಕ್ಸ್ ಪದಕ ಸಿಗ್ಬೇಕಾದ್ರೆ ಅಲ್ಲ, ಓದಿನಲ್ಲಿ ಸಹ ಒಂದು ಪದಕ ಸಿಗ್ಬೇಕಾದ್ರೆ ಅವರಲ್ಲಿ ಗುರಿ ಇದ್ರೆ ಮಾತ್ರ ಅವರು ಅವರ ಒಂದು ಗುರಿ ಮುಟ್ಲಿಕ್ಕೆ ಆಗ್ತದೆ. ಗುರಿ ಇಲ್ಲದೆ ಏನ್ ಮಾಡ್ಲಿಕ್ಕೆ ಆಗಲ್ಲ. ಗುರಿ ಇರ್ಬೇಕು, ಗುರಿ ಹಿಂದೆ ಗುರು ಇರ್ಬೇಕು, ಅದೆರಡು ಇದ್ರೆ ಮಾತ್ರ ಆಗ್ತದೆ.
ಹೌದು. ಇಲ್ಲಿ ಏನೆಲ್ಲ ಗೇಮ್ಸ್ ಇಟ್ಟಿದ್ದಾರೆ ಇವಾಗ ಈ ಮಲ್ಪೆ ಬೀಚಿಗೆ ಬಂತು ಅಂತ ಹೇಳಿದ್ರೆ?
ಮಲ್ಪೆ ಬೀಚಲ್ಲಿ ಇಲ್ಲಿ ನೋಡಿ, ಈಗ ಇದು ಮಕ್ಕಳಿಗೋಸ್ಕರ 3 ಇದು ಇದೆ, ಅದ್ರಲ್ಲಿ ಮಕ್ಕಳನ್ನ ಬಿಟ್ಟು ಸ್ವಲ್ಪ ಆಟ ಆಡಿಸ್ತಾರೆ.
ಇಲ್ಲಿ? ಓಕೆ. ಮತ್ತೆ ಇಲ್ಲೆಲ್ಲ ಒಂಟೆ ಕುದುರೆ ಸವಾರಿ ಎಲ್ಲ ಇಟ್ಟಿದ್ದಾರೆ.
ಒಂಟೆ ಉಂಟು, ಕುದುರೆ ಸವಾರಿ ಉಂಟು, ಹಾಗೆ ಇಲ್ಲಿ ಫ್ಲೋಟಿಂಗ್ ಬೀಚ್ ಉಂಟು. ಫ್ಲೋಟಿಂಗ್ ಬೀಚ್ ಅಲ್ಲಿ ಹೋಗುವ ತೋರಿಸ್ತೇನೆ.
ಇಲ್ಲಿ ಒಂಟೆ ಎಲ್ಲ ತಂದಿರಲ್ಲ, ಏನ್ ಕನ್ನಡದವರ ಅಥವಾ ಹೊರಗಡೆ ಅವ್ರು ಬಂದಿರೋದ?
ಇವರು ರಾಜಸ್ಥಾನದವರು ಒಂಟೆಯಲ್ಲಿ ಬಂದಿದ್ದಾರೆ.
ಓಕೆ
ಹಾಗೆ ಅದಕ್ಕೆ ಇಷ್ಟ ಅಂತ ಹೇಳ್ತಾರೆ, ಇಷ್ಟು ರೇಟ್ ಇದೆ, ಒಂಟೆ ಇದೆ, ಕುದುರೆ ಇದೆ. ಹಾಗೆ ಸೈಂಟ್ ಮೇರಿಸ್ ಹೋಗ್ಲಿಕ್ಕೆ ಇಲ್ಲಿಂದ ಬೋಟ್ನ ವ್ಯವಸ್ಥೆ ಎಲ್ಲ ಐತೆ. ಫ್ರೀ ಇಷ್ಟು ಅಂತ ಚಾರ್ಜ್ ಮಾಡ್ತಾರೆ. ಒಬ್ಬರಿಗೆ 300 ರೂಪಾಯಿ ಚಾರ್ಜ್ ಇದೆ, 300-400 ರೂಪಾಯಿ ಚಾರ್ಜ್ ಇದೆ. ಅದ್ರ ಮುಖಾಂತರ ಹೋಗ್ತಾ ಇದೆ. ಈಗ ಟೆಂಡರ್ ಈಗ ಮುರುಡೇಶ್ವರದವರೇ ಆಗಿದೆ, ಅಲ್ಲಿನ ವ್ಯಕ್ತಿಯಿಂದ ಇಲ್ಲಿ ಮಾಡ್ತಾ ಇದ್ದಾರೆ ಟೆಂಡರ್ ಅಲ್ಲಿ.
ಓಕೆ, ಟೆಂಡರ್ ತಗೊಂಡು ಇಲ್ಲಿ ಇದೆಲ್ಲ ಇಲ್ಲಿ ಸೇಫ್ ಗಾರ್ಡ್ ಎಲ್ಲ ಇರುತ್ತೆ.
ಇದರ ಲೈಫ್ ಗಾರ್ಡ್ ಅವರು ಇದ್ದಾರೆ ಸುಮಾರು ಒಂದು, ಈಗ ಜಿಲ್ಲಾಡಳಿತ ಲೈಫ್ ಗಾರ್ಡ್ ಎಲ್ಲ ಕೊಟ್ಟಿದ್ದಾರೆ ಇಲ್ಲಿಗೆ ಈಗ.
ಮತ್ತೆ ಇಲ್ಲ ಅಲ್ಲಲ್ಲಿ ನೋಡ್ತೀವಲ್ಲ ಈ ರೀತಿ ಎಲ್ಲ ಹಾಕಿದಾರಲ್ಲ, ಏನಿದ್ರು ಸೂಚನೆಗಳೆಲ್ಲ?
ಇದು ಕೆಂಪು ಬ್ಲ್ಯಾಕ್ ಹಾಕಿದ್ದಾರೆ. ಕೆಂಪು ಬ್ಲ್ಯಾಕ್ ಅಂದ್ರೆ ಸ್ವಲ್ಪ ಡೇಂಜರ್ ಇದೆ ಅಂತ ಲೆಕ್ಕ.
ಅಂದ್ರೆ ಈ ಈ ಈ ಏರಿಯಾದಲ್ಲಿ ಡೇಂಜರ್ ಇದೆ ಅಂತಾರೆ.
ಡೇಂಜರ್ ಇದೆ ಅಂತ, ಯಾಕಂದ್ರೆ ಜನಗಳು ಸ್ವಲ್ಪ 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 ಆಕ್ಟಿವ್ ಆಗಿರ್ಬೇಕು. ಈ ಜಾಗದಲ್ಲಿ ಸುಳಿ ಇರ್ತದೆ, ಆದ್ರೆ ಅದಕ್ಕೋಸ್ಕರ ಅಲ್ಲಲ್ಲಿ ಈ ಬೋರ್ಡರ್ ಹಾಕಿದ್ದಾರೆ ನೋಡಿ, ಬೋರ್ಡರ್ ಸುತ್ತ ಆ ಬೋರ್ಡರ್ ದಾಂಟಿ ಬಾರ್ದು ಅಂತ ಅದಕ್ಕೋಸ್ಕರ ಹಾಕಿದೆ ಇದು, ಹೋಗ್ಬಾರ್ದು ಅಂತ ಹೇಳಿ.
ಹಾ ಹಾ ಹಾ, ಅಲ್ಲೆಲ್ಲ ಅಲ್ಲಿಂದ ಆಚೆಗೆ ಹೋಗ್ಬಾರ್ದು ಅಂತ, ಮ್ಯಾಕ್ಸಿಮಮ್ ಅಂದ್ರೆ ಅಲ್ಲೇ ಹೋಗ್ಬೇಕಂತ ಹೇಳಿ.
ಇಷ್ಟು ಜಾಗಕ್ಕೆ ಮಾತ್ರ ಹೋಗು, ಅದಕ್ಕಿಂತ ಆಚೆ ಹೋದ್ರೆ ನೀರಿನ ಸುಳಿಗೆ ಹೋಗ್ತದೆ ಅಂತ.
ಮಲ್ಪೆ ಬೀಚ್ ಯಾವಾಗ್ಲೂ ಓಪನ್ ಇರುತ್ತೆ, ಯಾವಾಗ ಕ್ಲೋಸ್ ಇರುತ್ತೆ? ಏನಾದ್ರು ಮಳೆಗಾಲದಲ್ಲಿ ಏನಾದ್ರು ಕ್ಲೋಸ್ ಮಾಡ್ತಾರಾ?
ಮಳೆಗಾಲದಲ್ಲಿ ಕ್ಲೋಸ್ ಮಾಡ್ತಾರೆ, 2 ತಿಂಗಳು ಕ್ಲೋಸ್ ಮಾಡ್ತಾರೆ.
ನೀರು ಎಲ್ಲಿವರೆಗೂ ಬರುತ್ತೆ ಯೂಶಲಿ ಬೀಚ್ ನೀರು?
ಮೇಲ್ ತನಕ ಬರ್ತದೆ ಮಳೆಗಾಲಕ್ಕೆ. ಇದೆಲ್ಲ ತೆಗಿತಾರೆ ಇಲ್ಲಿ.
ಅದೆಲ್ಲ ಕ್ಲೋಸ್ ಇರುತ್ತೆ.
ಓಕೆ, ಅಂದ್ರೆ ಇವಾಗ ಟೂರಿಸ್ಟ್ ಎಲ್ಲ ಯಾವಾಗ ಜಾಸ್ತಿ?
ಟೂರಿಸ್ಟ್ ಜನವರಿ ಫೆಬ್ರವರಿಯಲ್ಲಿ ಸ್ಟಾರ್ಟ್ ಆಗ್ತದೆ. ನಮ್ಮ ಈ ಕರ್ನಾಟಕದ ಶೈಕ್ಷಣಿಕ ಪ್ರವಾಸಕ್ಕೆ ಸರ್ಕಾರ ಯಾವಾಗ ಕೊಡ್ತದೆ ಆ ಸಮಯದಲ್ಲಿ ಜಾಸ್ತಿ ಆಗೋದು. ಆಮೇಲೆ ಇಲ್ಲಿ ಏನಾದ್ರೂ ಹಬ್ಬ ಹರಿದಿನಗಳಿದ್ರೆ, ದೀಪಾವಳಿ ಎಲ್ಲ ಇದ್ರೆ ತುಂಬಾ ಜನಗಳು ಸೇರ್ತಾರೆ. ಈಗ ಸ್ವಲ್ಪ ಕಮ್ಮಿ ಆಗಿದೆ. ಈಗ ನೋಡಿ, ಈಗ ಜನಗಳು ದೂರದಿಂದ ಬರೋದು ಕಮ್ಮಿ ಮಾಡಿದ್ದಾರೆ. ಆದಷ್ಟು ಸುರಕ್ಷಿತವಾಗಿ ಇದ್ದ ಜಾಗಗಳು ಜಾಸ್ತಿ. ಆದ್ರೆ ಸಹ ಮಲ್ಪೆ ಬೀಚ್ಗೆ ತುಂಬಾ ಜನ ಬರ್ತಾರೆ.
ಓಕೆ, ಲೈಫ್ ಗಾರ್ಡ್ ಎಲ್ಲ, ಸೇಫ್ ಗಾರ್ಡ್ ಎಲ್ಲ ಇಟ್ಟಿದ್ದಾರಲ್ಲ ಇಲ್ಲಿ?
ಲೈಫ್ ಗಾರ್ಡ್ ಇದೆ, ಸೇಫ್ ಇದೆ. ಇದೆಲ್ಲ ಏನಂದ್ರೆ ಇಲ್ಲಿ ಯಾರು ನೀರಿಗೆ ಇಳಿಬೇಕಾದ್ರೂ ಸಹ ಅದು ಜಸ್ಕಿ ಹಾಕೊಂಡು ಕಳಿಸ್ತಾರೆ.
ಓಕೆ.
ಹಾ, ನಾನಾಗ ಶಾನ್ ಅಂತ ಹೇಳಿದ್ರಲ್ಲ, ನಾನು ಅವರೇ ಇರ್ನ ಬಗ್ಗೆನೇ ಬಂದಿನಿ ಕಡೆ, ಇರ್ನ ಬಗ್ಗೆ ಬಂತೆ ಕಡೆ. ಇವರು ಶಾನ್ ಅಂತ ಹೇಳಿದೆಲ್ಲ, ನನ್ಗೆ ಸ್ಕೂಬಾ ಡೈವಿಂಗ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡಿದ್ದು ಇವರೇ. ಲೈಫ್ ಗಾರ್ಡ್ಗೆ ನೀರಡಿಗೆ ಹೋಗ್ಲಿಕ್ಕೆ ಸಹ ಫಸ್ಟ್ ಹಣ ಕೊಟ್ಟದ್ದೇ ಇವರು. ಯಾಕಂದ್ರೆ ಅದು ಸ್ಕೂಬಾ ಡೈವಿಂಗ್ ಮಾಡೋದು ಸುಲಭ ಅಲ್ಲ, ಅದಕ್ಕೆ ತುಂಬಾ ಹಣ ಒಂದು ಖರ್ಚು. ಆದ್ರೆ ಫಸ್ಟ್ ನಿಮ್ಗೆ ಇರ್ದಂತ ಕಲ್ಸ್ಕೊಡ್ಲಿಕ್ಕೆ 4 ವರ್ಷದ ಮುಂಚೆ ಫಸ್ಟ್ ಕೊಟ್ಟದ್ದು ಶಾನ್ ಅಂತ ಇವ್ರೆ.
ಓಕೆ, ಹಂಗಾದ್ರೆ ಇಲ್ಲಿ ಇವ್ರದೆಲ್ಲ ಸ್ಕೂಬಾ ಡೈವಿಂಗ್ ಎಲ್ಲ ಇದೆ?
ಇಲ್ಲ, ಇಲ್ಲಿ
ಏನು ಬೆನಿಫಿಟ್ ಇಲ್ಲದೆ ಎಷ್ಟು ರಾತ್ರಿ ಆದರೂ 1 ಗಂಟೆ ಆದರೂ ಆ ನೀರಲ್ಲಿ ಕಾಣಲಿಲ್ಲದಿದ್ರು ಟಾರ್ಚ್ ಹಾಕಿ ಹುಡುಕಿ ಕೊಟ್ಟಿದ್ದಾರೆ ಒಂದು ಟೈಮಲ್ಲಿ. ಆ ನೆನಪು ನಮಗೆ ಇದುವರೆಗೆ ಸಹ ಇದೆ. ಒಂದು ಚಿಕ್ಕ ವಸ್ತುವಿಂದ ಕೂಡ, ಚಿಕ್ಕ ವಸ್ತುವಿಂದ ದೊಡ್ಡ ವಸ್ತುವರೆಗೆ ಕೂಡ ಅಷ್ಟು ಕೇರ್ಲೆಸ್ ಇಲ್ಲ.
ಖಂಡಿತವಾಗಿ ಒಂದು ದೇಹ ತೆಗಿಲಿಕ್ಕೆ
ಅಂದರೆ ಯಾರಾದರೂ ಒಂದು ರಾತ್ರಿ ಎದ್ದು ಬರಬೇಕಾದ್ರೆ ಒಂದು 10 ರೂಪಾಯಿ ಕೆಲಸ ಬೆನಿಫಿಟ್ ಇಲ್ಲದೆ ಯಾರು ಬರುವುದಿಲ್ಲ. ಹಾಗೆ ಅಂತ ನಿಸ್ವಾರ್ಥದಿಂದ ಕೆಲಸ ಮಾಡ್ತಾರಲ್ಲ.
ಇದು ನೋಡ್ಕೊಳ್ಳೋದೆಲ್ಲ ಇಲ್ಲಿದ್ದ ಇವರೇ. ಅದು ಅಲ್ಲ, ಸ್ಕೂಬಾ ಇಲ್ಲ ಈಗ, ಸ್ಕೂಬಾ ಉಂಟ ಇಜದ?
ಸ್ಕೂಬಾ ಡೈವಿಂಗ್ ಎಲ್ಲ.
ಆ ಸ್ಕೂಬಾ ಇಲ್ಲ. ಇಲ್ಲಿದೆಲ್ಲ ಒಂದು ಅರೇಂಜ್ಮೆಂಟ್ ಮಾಡ್ತಾ ಇದ್ರು. ಯಾಕಂದ್ರೆ ಇವರು ವಹಿಸ್ಕೊಂಡಿದ್ರು. ಇಲ್ಲಿ ಏನಾದ್ರು ಆದ್ರೆ ಇವ್ರ ಮುಖಾಂತರ. ಇಲ್ಲ ಮುರುಡೇಶ್ವರಗಿದೆ, ಮುರುಡೇಶ್ವರ ಅಂಡರಲ್ಲಿ ಇವ್ರು ಕೊಟ್ಟಿದ್ದಾರೆ. ಇವರು ಎಲ್ಲ ನೋಡ್ಕೊಳ್ಳೋದು ಇವರು.
ಮತ್ತೆ ಇಲ್ಲೆಲ್ಲ ಫುಡ್ ಎಲ್ಲ ಸಿಗುತ್ತೆ?
ಆ ಸೀ ಫುಡ್ ಎಲ್ಲ ಸಿಗ್ತದೆ ಇಲ್ಲಿ, ಆಯಾ ರೇಟ್ ಅನುಗುಣವಾಗಿ ಇಟ್ಟಿದ್ದಾರೆ.
ಓಕೆ,
ಸೀ ಫುಡ್ ಅಲ್ಲಿ ಮಿನಿಮಮ್ ಒಂದು 7ರಿಂದ 8 ಗಂಟೆ ತನಕ ಇರ್ತಾರೆ.
ಎಷ್ಟು ಗಂಟೆ ತನಕ ಓಪನ್ ಇರುತ್ತೆ ಬೀಚ್?
ಮತ್ತೆ ಆ ಸೀ ಫುಡ್ ಎಲ್ಲ ರಾತ್ರಿ ಬಂದವರಿಗೆಲ್ಲ ಊಟ ಇರ್ತದೆ.
ಅಂದ್ರೆ ಇಲ್ಲೆಲ್ಲ ಡ್ಯಾನ್ಸ್ ಎಲ್ಲ ಇರುತ್ತೆ ಗೋವಾ ಸ್ಟೈಲ್ ತರ?
ಅದು ಇಲ್ಲ, ಆ ಸ್ಟೈಲ್ ಇಲ್ಲ, ಆ ಸ್ಟೈಲ್ ಇಲ್ಲ, ಅದನ್ನ ಆ ಸ್ಟೈಲ್ ಮಾಡಲಿಲ್ಲ.
ಆ ಸ್ಟೈಲ್ ಏನಿರಲ್ಲ.
ಯಾಕಂದ್ರೆ ಆ ಸ್ಟೈಲ್ ಮಾಡಿದ್ರೆ ಇಲ್ಲಿ ಪ್ರಕೃತಿ ಮತ್ತೆ ಇಲ್ಲೆಲ್ಲ ತುಂಬಾ ತೊಂದರೆ ಆಗ್ತದೆ. ಅದರಿಂದ ಅದನ್ನು ಯಾವತ್ತು ಗೋವಾ ಸ್ಟೈಲ್ ಮಾಡ್ಲಿಕ್ಕೆ ಬಿಡುದಿಲ್ಲ, ಮಾಡುದು ಇಲ್ಲ. ಯಾಕಂದ್ರೆ ಇಲ್ಲಿ ನಮ್ಮ ಇದು ಮೀನುಗಾರರು ಇರುದು, ಇಲ್ಲಿ ಒಳ್ಳೆ ಸಂಸ್ಕೃತಿ ಇದ್ದು ನಾಡು, ಅದನ್ನ ಅಂಥದ್ದೆಲ್ಲ ಹಾಳು ಆಗ್ಬಾರ್ದು ಅಂತದನ್ನ ಒಳ್ಳೆ ಕಲ್ಚರ್ ಇಟ್ಕೊಂಡಿದ್ದಾರೆ ಇಲ್ಲಿ. ಅದಲ್ಲದೆ ಇವ್ರು ಹೇಳಿದಂಗೆ ಇಲ್ಲಿ ಇರುವ ಒಂದು ಕರಾವಳಿ ಭಾಗ ನಮ್ಮ ಮಂಗಳೂರಿಂದ ಇಲ್ಲಿ ಭಟ್ಕಳ ತನಕ ಸಹ ಒಂದು 200-300ಕ್ಕಿಂತ ಜಾಸ್ತಿ ಭಜನಾ ಸಂಘಗಳು ಇದೆ ನೋಡಿ ಸರ್.
ಸಂಸ್ಕೃತಿ ಬಗ್ಗೆ ಅಂದ್ರೆ ಇಲ್ಲಿ ಗೋವಾ ತರ ಏನು ಬೀಚ್ ಅಂದ ತಕ್ಷಣ ಡ್ಯಾನ್ಸ್ ಆಗ್ಲಿ ಏನು ಇರಲ್ಲ, ಇಲ್ಲಿ ಭಜನೆಗಳು ಜಾಸ್ತಿ ಅಂತ ಇಲ್ಲಿ.
ಖಂಡಿತವಾಗಿ ನೋಡಿ, ಯಾಕೆಂದ್ರೆ ನಮ್ಮ ಇದು ಸಂಸ್ಕೃತಿ ನಾಡು, ಅದರಿಂದ ಇಲ್ಲಿ ನಮ್ಮ ಕರಾವಳಿ ಭಾಗದಲ್ಲಿ ಭಜನಾ ಸಂಘಗಳು ತುಂಬಾ ಇದೆ. ಪ್ರತಿಯೊಬ್ಬರು ಸಹ ಇವತ್ತು ಭಜನೆಯಿಂದ ಎಲ್ಲರೂ ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಂಡಿದ್ದಾರೆ. ಅದಕ್ಕೆ ಇಲ್ಲಿ ಪ್ರತಿಯೊಂದು ನಮ್ಮ ಊರಲ್ಲಿ ಇಲ್ಲಿಂದ 1 ಕಿಲೋಮೀಟರಲ್ಲಿ 4 ಸಂಘ ಸಂಸ್ಥೆಗಳು ಉಂಟು. ಆದ್ರಿಂದ ಇಲ್ಲಿ ಏನೂ ಆಗದಾಗೆ ದೇವರ ಒಂದು ದರ್ಶನದಿಂದ ಈ ತರ ಆಗ್ತದೆ, ಒಳ್ಳೆ ರೀತಿಯಿಂದ ಇದೆ.
ಓಕೆ, ಒಳ್ಳೇದಾಯ್ತು, ಒಳ್ಳೆ ಕಾನ್ಸೆಪ್ಟ್ ಆಯ್ತು. ನಮ್ಮ ಕರ್ನಾಟಕದಲ್ಲೂ ಕೂಡ ಮಲ್ಪೆ ಬೀಚಲ್ಲೂ ಕೂಡ ಸುರಕ್ಷಿತವಾಗಿ ಫ್ಯಾಮಿಲಿ ಸಮೇತ ಬಂದು ಹೋಗ್ಬೋದು.
ಖಂಡಿತವಾಗಿ ಖಂಡಿತವಾಗಿ ಬರ್ಬೋದು.
ಮತ್ತೆ ಅದ್ರ ಜೊತೆಗೆ ಇಲ್ಲಿ
ಯಾಕೆಂದ್ರೆ ಇಲ್ಲಿನ ಮತ್ತೆ ನೀರಿನ ವ್ಯವಸ್ಥೆನೂ ಹಾಗೆ ಇದೆ. ಈ ಮಲ್ಪೆ ಬೀಚಲ್ಲಿ ಅವಘಡಗಳು ಸ್ವಲ್ಪ ಕಮ್ಮಿ ಇದೆ. ಯಾಕೆಂದ್ರೆ ನೀರಿನ ಒತ್ತಡ ಸ್ವಲ್ಪ, ಮತ್ತೆ ಇಲ್ಲಿರುವ ರಕ್ಷಕರು ಸಹ ತುಂಬಾ ಒಳ್ಳೆ ರೀತಿಯಂಗಿದ್ದಾರೆ, ಮೀನುಗಾರರು. ಆದ್ರಿಂದ ಯಾರಿಲ್ಲಾದ್ರೂ ಒಬ್ರು ಬಂದು ಬಚಾವ್ ಮಾಡಿಯೇ ಮಾಡ್ತಾರೆ.
ಅಲ್ಲಲ್ಲಿ ಇಲ್ಲಿ ಕೂತ್ಕೊಬೋದು, ಎಲ್ಲ ಟೇಬಲ್ ಎಲ್ಲ ಹಾಕಿದ್ದಾರೆ, ಚೇರ್ಸ್ ಎಲ್ಲ ಹಾಕಿದ್ದಾರೆ.
ಖಂಡಿತ ಇದಕ್ಕೆ ರೇಟ್ ಮಾಡಿದ್ದಾರೆ. ಇದಕ್ಕೆ ಗೋವಾ ಸ್ಟೈಲಲ್ಲಿ ಒಂದು ಸ್ವಲ್ಪ ತಣ್ಣನೆ ಗಾಳಿಯಲ್ಲಿ ಕೂತ್ಕೊಳ್ಳಿಕ್ಕೆ ಇದು ಮಾಡಿದ್ರೆ ರೇಟ್ ಮಾಡಿದ್ದಾರೆ.
ಅಂದ್ರೆ ನಾವಲ್ಲಿ ಕೂತ್ಕೊಂಡ್ರೆ ರೇಟ್ ಕೊಡ್ಬೇಕಾ ಇವಾಗ?
ರೇಟ್ ಕೊಡ್ಬೇಕಾಗತ್ತೆ. ಹೌದು,
ಓ ಮೈ ಗಾಡ್, ಎಷ್ಟು ಇಟ್ಟಿರ್ತಾರೆ ಹಾಗಾದ್ರೆ?
ಒಂದು 50 ರೂಪಾಯಿ ಇಡ್ಬೋದು.
ಓಕೆ ಓಕೆ, ಅಂದ್ರೆ ಇವು ಹೊರಗಡೆ ಬಂದಾಗ ಅವರಿಗೂ ಎಂಜಾಯ್ಮೆಂಟ್ ಬೇಕಾಗಿರುತ್ತೆ, ಸ್ವಲ್ಪ ರಿಲ್ಯಾಕ್ಸೇಷನ್, ಸಿನಿಮಾದಲ್ಲೆಲ್ಲ ನೋಡಿರ್ತಾರೆ ಬೀಚ್ ಮುಂದೆ ಕುತ್ಕೊಬೇಕು ಅಂತ ಎಲ್ಲ ಹೇಳಿ.
ಖಂಡಿತವಾಗಿ.
ಹಾಗಾಗಿ ಇದೇನು ಕಾನ್ಸೆಪ್ಟು, ಯಾವಾಗ ಮಾಡಿರೋದು, ಯಾವಾಗಿಂದ ಆರಂಭ ಮಾಡಿರೋದು ಇದು?
ಇದು 2-3 ವರ್ಷ ಆಯ್ತು. ಇದು ಫ್ಲೋಟಿಂಗ್ ಬೀಚ್ ಅಂತ ಹೇಳಿ. ಈಗ ಜಿಲ್ಲಾಡಳಿತ ತಗೊಂಡ್ರೆ, ಮುಂಚೆ ಒಬ್ರು ಕೈಯಲ್ಲಿತ್ತು, ಈಗ 2 ವರ್ಷ, ಈ ವರ್ಷದಲ್ಲಿ ಈಗ ಜಿಲ್ಲಾಡಳಿತ ನಡೆಸ್ತಾ ಇದೆ ಇದಕ್ಕೆ.
ಅಂದ್ರೆ ಸ್ವಲ್ಪ ದೂರ ವಾಕ್ ಮಾಡ್ಕೊಂಡು ಬರ್ಬೋದು, ಸೀ ವಾಕ್ ತರ. ನೋ ಎಂಟ್ರಿ
ಇಲ್ಲ ಇಲ್ಲಿ.
ಇರಮ್ಮ ಒಂದು ನಿಮಿಷ.